First day first show fans theatre roof ಕಿತ್ತೋಗೋ ಥರ ಕಿರ್ಚಿ ಸಂಭ್ರಮ ಪಡ್ತಾರೆ. ಆದರೆ ಎಷ್ಟೇ ಕಿರ್ಚಿದ್ರು, ಏನೇ ಮಾಡಿದ್ರು, ನಿಮ್ಮನೆ ರೂಫ್ ಕಿತ್ತೋಗ್ಬಾರ್ದು ಅಂತ ಅಂದರೆ ಅದಕ್ಕೆ best choice NJ Metal Roofing. ನಮಸ್ಕಾರ, ನಾನು ನವೀನ್. ಇವತ್ತು NJ Metal Roofing ಬಗ್ಗೆ ಮಾತಾಡೋಕೆ ಅಂತ ನಾನು ಬಂದಿದ್ದೀನಿ. ಇಲ್ಲಿ ಒಂದು ಮನೆಯಲ್ಲಿ NJ ಹಂಚುಗಳನ್ನು ಹಾಕಿಸ್ತಾ ಇದ್ರು. ಲೈವ್ ಆಗಿ ಅದರ ಬಗ್ಗೆ ನಿಮಗೆ ತಿಳಿಸೋಣ ಅಂತ ನಾನು ಬಂದೆ. ಈ ಹಂಚುಗಳು ನೋಡೋಕೆ ಲೈಟ್ ವೆಯ್ಟ್ ಆಗಿದ್ರು ತುಂಬ ಸ್ಟ್ರಾಂಗ್ ಆಗಿದೆ. ನಿಮ್ಮ ಮನೆ, ಅಂಗಡಿ, ಕೆಫೆ ಎಲ್ಲದಕ್ಕೂ ಕೂಡ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. 50 ಇಯರ್ಸ್ ವಾರೆಂಟಿ ಇದೆ. ಜೊತೆಗೆ ಬೆಂಕಿಗೆ ಕೂಡ ಇದು ಏನೂ ಆಗೋಲ್ಲ. 12 ಡಿಫ್ರೆಂಟ್ ಕಲರ್ಸ್ ಜೊತೆ 4 ಡಿಫ್ರೆಂಟ್ ಮೆಟಲ್ಗಳಲ್ಲಿ ಇದು ಲಭ್ಯ ಇದೆ.
10 years back, some famous brand did the roofing work here.
Okay.
So the leakage issues happened after the 10 years. So they contacted us, NJ India.
Okay.
Then we came here to introduce our new product like NJ Stone Coated Metal Roof Tile.
ಈ ಮನೆ ಓನರ್ ಈ ಹಿಂದೆ ಬೇರೆ ಕಂಪನಿಯ ರೂಫಿಂಗ್ ಮಾಡಿಸಿದ್ರಂತೆ. ಆದರೆ ಮಳೆ ಬಂದಾಗ ತುಂಬ ಲೀಕೇಜ್ ಆಗ್ತಾ ಇತ್ತಂತೆ. ಅದಕ್ಕೆ ಅವರು ಈಗ NJ metal ರೂಫಿಂಗ್ನ ಸೆಲೆಕ್ಟ್ ಮಾಡಿದ್ದಾರೆ. ಒಂದು ಶೀಟ್ ಕೇವಲ 3 ಕಿಲೋಗ್ರಾಮ್ ತೂಕ ಇರುತ್ತೆ. ಲೈಟ್ ವೆಯ್ಟ್ ಇದ್ದರೂ ತುಂಬ ಸ್ಟ್ರಾಂಗ್ ಆಗಿದೆ. ನೋಡಿ, ಇದರ ಮೇಲೆ ನಡೆದ್ರೂ ಕೂಡ ಏನೂ ಆಗ್ತಾ ಇಲ್ಲ. ಮೇಲಿಂದ ಬಿಸಾಕಿದ್ರೂ ಕೂಡ ಏನೇನೂ ಆಗ್ತಾ ಇಲ್ಲ. ನೋಡಿ, ಇನ್ನೊಂದ್ಸಲ ಹಾಕ್ತೀನಿ ನೋಡಿ. ಈಗ ಹಿಂಗೆ ಹಾಕಿದ್ರು ಏನೂ ಆಗ್ತಾ ಇಲ್ಲ. ಎಲ್ಲೂ ಎಡ್ಜಾಗ್ಲಿ ಎಲ್ಲೂ ಏನೂ ಆಗಿಲ್ಲ. ಬೇಸಿಗೆ, ಮಳೆ, ಚಳಿ ಎಲ್ಲ ಕಾಲಕ್ಕೂ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಹೆವಿ ರೈನ್ ಇದ್ರೂ ಕೂಡ ಏನೂ ಆಗಲ್ಲ. ಆ ಥರ ಇದನ್ನ ಫಿಕ್ಸ್ ಮಾಡ್ತಾರಂತೆ. ಜೊತೆಗೆ ರಸ್ಟ್ ಕೂಡ ಹಿಡಿಯಲ್ಲ, ಬಿಸಿಲಿಗೆ ಹೀಟೇ ಆಗೋಲ್ಲ. 4000 ಸ್ಕ್ವೇರ್ ಫೀಟ್ನಲ್ಲಿ ಇಲ್ಲಿ ಕೆಲಸ ನಡೀತಾ ಇದೆ. ಅದು 4 ವಾರದಲ್ಲಿ ಕಂಪ್ಲೀಟ್ ಆಗುತ್ತಂತೆ. ಎಕ್ಸ್ಪೀರಿಯನ್ಸ್ ಲೇಬರ್ ಇರೋದ್ರಿಂದ ಬೇಗ ಬೇಗ ಕೆಲಸ ಆಗುತ್ತಂತೆ.
275 to 325 rupees per square feet.
Okay.
It's include raw material like pipe tube, and then labor charge, fabrication, then this roofing sheet, stone coated metal roof tile, and its accessories. Everything we can finish within 275 to 325 because we have other varieties products also.
ಇದನ್ನ ನಿಮ್ಮ ಮನೆಗೆ ಹಾಕಿಸ್ಬೇಕು ಅಂತ ಇದ್ರೆ ಸ್ಕ್ವೇರ್ ಫೀಟ್ಗೆ 225 ರೂಪಾಯಿಂದ 325 ರೂಪಾಯಿ ಆಗುತ್ತೆ. ಇದರಲ್ಲಿ ಪ್ರಾಡಕ್ಟ್, ಲೇಬರ್ ಚಾರ್ಜ್ ಎಲ್ಲ ಕೂಡ ಸೇರುತ್ತೆ. ಸೈಟ್ ಸೂಪರ್ವೈಸರು ಮಾತಾಡ್ಸೋಣ ಅವ್ರನ್ನ, ಸತೀಶ್ ಅವರು. ಸರ್ ನಮಸ್ಕಾರ ಸರ್, ಹಾಯ್.
ನಮಸ್ತೆ, ಹಾಯ್.
ಸೊ ನಿಮ್ಮ ಪ್ರಾಡಕ್ಟ್ ಇಲ್ಲೇ ಮುಂದೆನೇ ಇದೆ.
ಹಾಂ, ಹೌದು.
ಸ್ವಲ್ಪ ನೋಡಿದ್ವಿ ನಾವು, ಮೇಲ್ಗಡೆಯಿಂದ ಎತ್ತೆಲ್ಲ ಹಾಕಿದ್ವಿ, ಏನೂ ಆಗಲಿಲ್ಲ, ತುಂಬ ಸ್ಟ್ರಾಂಗ್ ಅಂತ ಅನ್ನಿಸ್ತು.
ಹಾಂ ಹಾಂ, ಹೌದು,
ಸೊ ಏನು ವಿಶೇಷತೆ ಇದ್ರದ್ದು, ಏನು ಹೇಳ್ತೀರಿ ಇದ್ರ ಬಗ್ಗೆ?
ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ.
ಹಾಂ ಹಾಂ
ವಾಟರ್ ರೆಸಿಸ್ಟೆಂಟು, ಏನು ನೀರೇನು ಇದಾಗಂಥದ್ದಿಲ್ಲ, ಲೀಕ್ ಆಗಂತಿಲ್ಲ, ಹೀಟೇನಾಗಲ್ಲ ಆ ಥರ.
ಹ್ಞೂ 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 ಓಕೆ.
ತುಂಬ ಚೆನ್ನಾಗಿದೆ.
ನಾರ್ಮಲ್ ಶೀಟ್ ಆದರೆ ಹಿಂಗೆ ಬೆಂಡ್ ಆಗ್ಬಿಡ್ಬೋದು ಹಿಂಗೆ.
ಬೆಂಡಾಗುತ್ತೆ, ಇಲ್ಲಾಂದರೆ ಮುರಿದೋಗುತ್ತೆ, ಆ ಥರ ಆಗುತ್ತೆ.
ಓಕೆ ಓಕೆ, ಅದೇ ಅಂದರೆ ನ್ಯೂಜಿಲ್ಯಾಂಡ್ ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ ಇದರಲ್ಲಿ.
ಇದು ಆ ಥರ ಆಗಲ್ಲ. ಹಾಂ, ಟೆಕ್ನಾಲಜಿ, ಹೌದೌದು,
ಸೊ ಅದೊಂದು ವಿಶೇಷತೆ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ.
ಹೌದು.
NJ Metal Roofing all India service ಕೊಡುತ್ತೆ. ಇಡೀ ಇಂಡಿಯಾದಲ್ಲಿ ನಿಮ್ಮ ಮನೆ ಎಲ್ಲೇ ಇದ್ರೂ ಕೂಡ ಸರ್ವಿಸ್ ಕೊಡ್ತಾರೆ. ಸೊ ಇಷ್ಟೊತ್ತು ನೋಡಿದ್ರಿ NJ metal roof ಬಗ್ಗೆ ಎಷ್ಟು ಗಟ್ಟಿ ಇದೆ, ಎಷ್ಟು ಸ್ಟ್ರಾಂಗ್ ಇದೆ ಅಂತ. ಸೊ ಈ ಪ್ರಾಡಕ್ಟು ನಿಮ್ಮ ಮನೆಗೆ ಬೇಕು ಅಂತಂದರೆ, ನೀವು ಹಾಕಿಸ್ಕೊಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡೋದು ತುಂಬ ಈಸಿ ಇದೆ. ಕೆಳಗಡೆ ಒಂದು ನಂಬರ್ ಇದೆ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ ನಾನು. ಸೊ ಅದಕ್ಕೆ ನೀವು ಫೋನ್ ಮಾಡಿದ್ರೆ ಸಾಕು, ಆ ಕಂಪ್ನಿಯವರು ನಿಮ್ಮ ಮನೆಗೆ ಒಂದು ಸುರಕ್ಷಿತವಾದ NJ metal ರೂಫ್ನ ರೆಡಿ ಮಾಡಿಕೊಡ್ತಾರೆ. Thank you.